ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನ ನೀಡಬೇಕು ಅಂತ ಹುಕ್ಕೇರಿ ಕೋರ್ಟ್ ಸರ್ಕಲ್ ಬಳಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮೂಲಕ ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾ ನಾಯ್ಕ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಪರಿಶಿಷ್ಟ ಒಳಜಾತಿ ಹುಕ್ಕೇರಿ ಸಮಿತಿ ಹಾಗೂ ಹುಕ್ಕೇರಿ ತಾಲೂಕಿನ ಮಾದಿಗ ಮತ್ತು ದಲಿತ ಸಮುದಾಯದ ಮಹಿಳಾ ಕಾರ್ಯಕರ್ತರು ಹಾಗೂ ಮುಖಂಡರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್.
ನಮ್ಮ ಆದಿ ಜಾಂಬವ ಏನು ಮೀಸಲಾತಿ ಸಿಗಬೇಕಾಗೈತಿ, ಅದನ್ನ ಬೇಗನೆ ಕೊಡುವಂಥದ್ದು ಆಗಬೇಕು. ಆಗದಿದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಬೇಕಾಗೈತೈತಂತೆ ತಮ್ಮ ಸರ್ಕಾರದಲ್ಲಿ ಮನವಿ ಮಾಡಿಕೊಂಡ ನನ್ನ ಎರಡು ಮಾತು.
ಸಂವಿಧಾನದ ಅಡಿಯಲ್ಲಿ ಈ ಹಲವಾರು ವರ್ಷಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು, ಈ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು 50 ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಬಂದಿದ್ವಿ ಇಡೀ ದೇಶದಲ್ಲಿ. ಈ ದೇಶದಲ್ಲೇ ಬಹುಸಂಖ್ಯಾತರಾಗಿರ್ತಕ್ಕಂಥ ಈ ಸಮುದಾಯ ಯಾವುದೇ ಒಂದು ಸೌಲಭ್ಯಗಳನ್ನು ಪಡಿಲಾರದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವುದರಿಂದ ಈ ಒಂದು ಸಮಾಜ ಪ್ರತಿಭಟನೆಯನ್ನ ಆಂಧ್ರ ಪ್ರದೇಶದಲ್ಲಿ ಮಾನ್ಯ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ದಂಡೋರ ಸಮಿತಿ ಅನ್ನತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಬಹುಸಂಖ್ಯಾತ ಜನಸಂಖ್ಯೆ ಇರತಕ್ಕಂಥ ನಾವು ಇವತ್ತು ನಮಗೆ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕು ಜನಸಂಖ್ಯೆಗೆ ಅನುಗುಣವಾಗಿ. ಇದು ಯಾರ ಮತ್ತೊಬ್ಬರ ಆಸ್ತಿಯನ್ನ ನಾವು ಕಸಿದುಕೊಳ್ಳುವಂತ ವ್ಯವಸ್ಥೆಯಲ್ಲಿ ನಾವಿಲ್ಲ. ಸಂವಿಧಾನದ ಅಡಿಯಲ್ಲಿ 7 ಜನ ನ್ಯಾಯಾಧೀಶರು ಒಂದು ನ್ಯಾಯವನ್ನ ಮಂಡಿಸಿ ಆ ನ್ಯಾಯಾಧೀಶರ ಅನುಕೂಲಕ್ಕಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಆಜ್ಞೆಯನ್ನು ಮಾಡಿದ್ದಾರೆ. ಯಾವ ರಾಜ್ಯದಲ್ಲಿ ಸರ್ಕಾರಗಳು ಆಳ್ವಿಕೆ ಮಾಡ್ತಾ ಇದ್ದಾವೆ, ಆ ಸರ್ಕಾರಗಳು ಆ ಜನಸಂಖ್ಯೆಗೆ ಅನುಗುಣವಾಗಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು ಮತ್ತು ಆ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯ ಸೌಲಭ್ಯ ಸಹಕಾರಗಳನ್ನು ನೀಡಲಿಕ್ಕೆ ಆ ಸರ್ಕಾರಕ್ಕೆ ಆದ್ಯತೆ ಇದೆ ಅನ್ನುವಂತಕ್ಕಂಥ ಮಾತನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಲವಾರು ಬೇಡಿಕೆಗಳನ್ನ ಈಡೇರಿಸಿ ಹುಬ್ಬಳ್ಳಿಯಲ್ಲಿ ಬೃಹತ್ ಆಕಾರದ ಪ್ರತಿಭಟನೆಯನ್ನ ನಮ್ಮೆಲ್ಲ ಸಮುದಾಯದವರು ಮಾಡಿದ್ರು. ಸುಮಾರು 17 ಜನ ಈ ಹೋರಾಟದಲ್ಲಿ ಮರಣವನ್ನು ಹೊಂದಿದ್ರು ಕೂಡ ಆ ಎಚ್ಚರತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಇವತ್ತು ನಮಗೆ ನ್ಯಾಯವನ್ನು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಹುಕ್ಕೇರಿ ತಾಲೂಕಿನ ಮಟ್ಟದಲ್ಲಿ ಮಾತ್ರ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಮುಂಬರುವ ಈ ಹೋರಾಟ, ಈ ಒಳ ಮೀಸಲಾತಿ ವರ್ಗೀಕರಣ ಮಾಡದೇ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತದೆ ಈ ರಾಜ್ಯದಲ್ಲಿ ಹಾಗೂ ಈ ದೇಶದಲ್ಲಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಇವತ್ತು ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮುಖ್ಯ ಮುಖಂಡರು.
ನಮ್ಮನ್ನು ಅಂತೆ ತಾವು ಈಗಾಗಲೇ ತಮ್ಮ ಮನವಿಯಲ್ಲಿ ಮೆನ್ಷನ್ ಮಾಡಿದ್ದೀರ, ಏನಪ್ಪಾ ಅಂದ್ರೆ ಸಮಪಾಲು ಸಮಬಾಳು ಸಾಮಾಜಿಕ ನ್ಯಾಯ. ಸೊ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಹುಕ್ಕೇರಿಯವರ ಒಂದು ಸಂಯುಕ್ತಾಶ್ರಯದಲ್ಲಿ ತಾವೇನಿದೆಲ್ಲ ಇವತ್ತು ನನಗೆ ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ತಾವೊಂದು ಇದೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ತಮ್ಮ ಒಂದು ಈ ಒಂದು ಮನವಿಯಲ್ಲಿ ಏನಿದೆ ಬೇಡಿಕೆ ಅದನ್ನೆಲ್ಲನೂ ಕೂಡ ಅಂತೆಲ್ಲ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ತರುವ ನಿಟ್ಟಿನಲ್ಲಿ ನಾವು ಒಂದು ಅಗತ್ಯ ಕ್ರಮ ವಹಿಸುವಂತೆ ಈ ಒಂದು ಇದರ ವೇದಿಕೆ ಮುಖಾಂತರ ತಮಗೆ ನಾನು ಕೋರ್ಕೊಳ್ತೀನಿ. ಧನ್ಯವಾದ.
Thank you madam. ಇನ್ನೊಂದು
ಮಾತಾಡೋದಿಲ್ಲ ಅಂದ್ರೆ ಇನ್ ಯಾವಾಗ ಮಾತಾಡ್ತೀರಿ? ಒಳ ಮೀಸಲಾತಿ ಜಾರಿ ಆಗ್ಬೇಕಂದ್ರೆ ತಾವೆಲ್ಲರೂ ಮಾತಾಡ್ಬೇಕು.
ಇರ್ತಾ ಇದ್ದೇವೆ ಇಲ್ಲ, ಇನ್ನೂ ಯಾವುದೇ ರೀತಿಯ ಚರ್ಚೆಗಳು ಕೂಡ ಆಗಲಿಲ್ಲ. ಈ ಒಳ ಮೀಸಲಾತಿಯನ್ನ, ಈ ಗೊಂದಲವನ್ನ ಬೇರೆ ಬೇರೆ ನನ್ನ ಸಮಾಜದ ಅಣ್ತಮ್ಮಂದರು ಯಾರ ಹಕ್ಕನ್ನ ತೆಗೆದು ನಮಗೆ ಕೂಡ ಅಂತ ಕೇಳ್ತಾ ಇಲ್ಲ.
ವಿಚಾರ ಮಾಡ್ತಾ ಇಲ್ಲ. ಎಸ್, ಯಾರೋ ನಮ್ಮವರು ಇದ್ದಾರೆ, ಆ ಕಾರಣಕ್ಕಾಗಿ ಇಲ್ಲ ಅಂತಂದ್ರೆ ನಮ್ಮ ನಮ್ಮಲ್ಲೇ ಜಗಳವನ್ನು ಮಾಡ್ಕೊಳ್ತಾ ನಾವೇ ಬದುಕ್ತಾ ಇದ್ದೀವಿ. 21, 22, 23, 24 ಇದು 2015ರ ಈ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.